ಹಾಯ್ ಮಾತೆರಿಗ್ಲಾ, welcome to my YouTube channel. ಎಂಕ್ಲಿತ್ತೆ ಮುಡಿಪು location ಕೈತಲ್ ಉಪ್ಪುನ ಶ್ರೀಕೃಷ್ಣ ಧ್ಯಾನ ಮಂದಿರ ಬೊಕ್ಕ ಚರ್ಚ್ ತೂಯೆರೆ ಪೋವೊಂದುಲ್ಲ. ನಿಕುಲ ಬಲೆ ಎಂಕಲ್ನೊಟ್ಟುಗು ಬಲೆ ತೂಕ. ಮುಲ್ಪ ಎಂಟ್ರೆನ್ಸ್ ಬತ್ತುಂಡು ನಮ್ಮ ಶ್ರೀಕೃಷ್ಣ ಧ್ಯಾನ ಮಂದಿರದ. ತುಲಾಯಿ ಪೋಯೆರೆ ಉಪ್ಪುನು. ಚರ್ಚ್ ಬತ್ತುಂಡು, ಚರ್ಚ್ ತೂಯೆರೆ ಪೋವೊಂದುಲ್ಲ. ತೂಲೆ, ಬಾರಿ ಶೋಕುಂಡು ತೂಯೆರೆ ಈ ಪ್ಲೇಸ್, ಮಸ್ತ್ ಪೊರ್ಲು ತೂಯೆರೆ. ಬೊಕ್ಕ ಗಾರ್ಡನ್ ಮಸ್ತ್ ಎಡ್ಡೆ ಉಂಡು ತೂಯೆರೆ. ಗಾಳಿ ಪೂರ ಮಸ್ತ್ ಶೋಕ್ ಬರ್ಪುಂಡು ಮುಲ್ಪ. ಎಂಕ್ಲು ಇತ್ತೆ ಚರ್ಚ್ದ ಉಲಾಯಿ ಬೈದ. ಇಂದೆತ ಉಲಾಯಿ ಗಾರ್ಡನ್ ಮಸ್ತ್ ಪೊರ್ಲು ಉಂಡು ತೂಯೆರೆ. ಬೊಕ್ಕ ಐತ ಕೈತಲ್ ವೀವರ್ಸ್ ಪೂರ ಮಸ್ತ್. ಇಂದೆತ ಕೈತಲ್ ಮಸ್ತ್ ಗಾಳಿಲ ಉಂಡು. ಬೊಕ್ಕ ಈ ಪ್ಲೇಸ್ ತೂಯೆರೆನೆ ಈ ಸೈಡ್ ಮಸ್ತ್ ಪೊರ್ಲು ತೂಯೆರೆ. ವೀವೋ ಮಸ್ತ್ ಎಡ್ಡೆ ಉಂಡು. ಬೊಕ್ಕ ನಿಕುಲ ಬಲೆ ಇಂದೆತ ಉಲಾಯಿ ತೂಲೆ ಬತ್ತುದು. ಗಾರ್ಡನ್ ಪೂರ ಮಸ್ತ್ ಪೊರ್ಲು ಇತ್ತುಂಡು ತೂಯೆರೆ ಇಂದೆತ ಉಲಾಯಿ, ಚರ್ಚ್ ಉಲಾಯಿ. ಇತ್ತೆ ನೆಕ್ಸ್ಟ್ ಎಂಕುಲು ಶ್ರೀಕೃಷ್ಣ ಧ್ಯಾನ ಮಂದಿರಕ್ ಪೋವೊಂದುಲ್ಲ. ತೂಲೆ, ಇಂದು ಶ್ರೀಕೃಷ್ಣ ಧ್ಯಾನ ಮಂದಿರದ. ತೂಲೆ, ಇಂದು ಸ್ಟೆಪ್ ಉಂಡು ಮಿತ್ತ್ ಪೋಯೆರೆ. ತೂಲೆ, ಎಂಕ್ಲು ಇತ್ತೆ ಉಲಾಯಿ ಪೋವೊಂದುಲ್ಲ. ತೂಲೆ, ಇಂದೆತ ಉಲಾಯಿ ಬತ್ತ. ತೂಲೆ, ಇಂದು ಪ್ಲೇಸ್ ಬಾರಿ ಶೋಕುಂಡು ತೂಯೆರೆ. ಬಟ್ ಇತ್ ಮುಲ್ಪ ಧ್ಯಾನ ಮನ್ಪರೆ ಬಾರಿ ಎಡ್ಡೆ. 5 ನಿಮಿಷ ಕುಲ್ಲೊಂದು ಧ್ಯಾನ ಮನ್ಪೊಡು, ಬಾರಿ ಮೈಂಡ್ ಪೂರ ರಿಲ್ಯಾಕ್ಸ್ ಆಪುಂಡು. ನಿಕುಲ್ಲ ಬಲೆ ಬತ್ತುದು ತೂಲೆ ಈ ಪ್ಲೇಸ್ನ್. ತೂಲೆ, ಪಿದಯಿ ಬತ್ತ ಇತ್ತೆ ಎಂಕುಲು. ತೂಲೆ, ಪಿದಯ್ದ ವ್ಯೂ ಎಂಚ ಉಂಡು ತೂಲೆ, ಬಾರಿ ಶೋಕುಂಡು. ಮುಲ್ಪ ಪೂರ ಬತ್ತುಂಡ ಫೋಟೋ ಶೂಟ್ ಪೂರ ಮಲ್ಪೊಲಿ. ಬಾರಿ ಶೋಕ್ ಇಪ್ಪುಂಡು ಪ್ಲೇಸ್ ಇಂದು. ಮಸ್ತ್ ಜನ ಬರ್ಪೆರ್ ಇಡೆ ಫೋಟೋ ಶೂಟ್ ಪೂರ. ನಿಕುಲ ಬಲೆ. ಗಾರ್ಡನ್ ಪೂರ ಎಡ್ಡೆ ಉಂಡು ಮುಲ್ಪ. ತೂಲೆ, ಇಂದು ತಿರ್ತುದ ವ್ಯೂ ತೂಲೆ. ತಿರ್ತುದ ವ್ಯೂ ತೂಲೆ, ಮಸ್ತ್ ಎಡ್ಡೆ ಉಂಡು ತೂಲೆ. ಏತ್ ಜನ ಉಲ್ಲೆರ್, ಮಸ್ತ್ ಜನ ಬರ್ಪೆರ್ ಇಡೆಗ್. ನಿಕುಲ ಬಲೆ, ಎಂಕುಲ ಬೈದ ತೂಯೆರೆ ಇಡೆಗ್. ತೂಲೆ, ಸೈಡ್ ಪೂರ ಮಸ್ತ್ ಶೋಕ್ ಉಂಡು ಗಾರ್ಡನ್ ಪೂರ. ಗ್ಲಾಸ್ ಹೌಸ್ ಪೂರ ಉಂಡು ಇಂದೆಟ್. ತೂಲೆ, ಗ್ಲಾಸ್ ಹೌಸ್ ಪೂರ ಉಂಡು, ಮಸ್ತ್ ಶೋಕ್ ಉಂಡು ತೂಯೆರೆ, ಮಸ್ತ್ ಪೊರ್ಲುಂಡು ತೂಲೆ.
ಮಸ್ತ್ ಜನ ಬರ್ಪೆರ್ ಇಡೆಗ್ ಯೂಟ್ಯೂಬ್ ದಕ್ಲು ಪೂರ ಬತ್ತುದು ಮುಲ್ಪ ಫೋಟೋ ಶೂಟ್ ಪೂರ ಮನ್ಪೆರ್. ಧ್ಯಾನ ಮಂದಿರನ್ ಮಸ್ತ್ ಎತ್ತರಡ್ ಕಟ್ಟುದೆರ್ ಇಂದೆನ್ ಮಸ್ತ್ ಹೈಟ್ ಡ್ ಪೊರ್ಲು ತೂಯೆರೆನೆ ಒಂಜಿ ಪೊರ್ಲು. ಬೊಕ ಧ್ಯಾನ ಪೂರ ಮನ್ಪರೆ ಬಾರಿ ಎಡ್ಡೆ ಪ್ಲೇಸ್ ಇಂದು ನಿಕ್ಲೆಗ್ ಪೂರ. ಅಂಚಾದ್ ನಿಕ್ಲು ಬಲೆ ಬತ್ತುದು ಧ್ಯಾನ ಮನ್ಪುಲೆ. ಬೊಕ ಈ ಪ್ಲೇಸ್ ಗ್ ಬತ್ತುದು ತೂಲೆ. ಬೊಕ ಅಲ್ಪ ಇಂದು ವಿವೇಕಾನಂದನ ಸ್ಟ್ಯಾಚು ಉಂಡು ಅವೆಲ್ಲ ತೂಲೆ ಬತ್ತುದು.